ಐದು ಗ್ಯಾರಂಟಿಗಳಿಂದ ಜನರಿಗೆ ತೃಪ್ತಿ. ಸಮೀಕ್ಷೆ ಕಾರ್ಯಕ್ಕೆ 12 ಕೋಟಿ ರೂಪಾಯಿ ವೆಚ್ಚ. ಸಮೀಕ್ಷೆ ಕಾರ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳ ನೇತೃತ್ವದಲ್ಲಿ ನಡೆಯಲಿದೆ. ಸಮೀಕ್ಷಾ ಕಾರ್ಯಕ್ಕೆ ಪ್ರತಿ ಗ್ಯಾರಂಟಿ ಸ್ವಯಂ ಸೇವಕರಿಗೆ 100ರಿಂದ 120 ಮನೆಗಳನ್ನು ಹಂಚಿಕೆ ಮಾಡಿ ಅವರಿಗೆ ಹೆಚ್ಚುವರಿ ಪ್ರೋತ್ಸಾಹಧನ ನೀಡಲಾಗಿದೆ. ಇದಕ್ಕೆ ತಗುಲುವ ವೆಚ್ಚ 12 ಕೋಟಿ ರೂಪಾಯಿಗಳನ್ನು ಗೃಹಲಕ್ಷ್ಮಿ ಯೋಜನೆಯ ಲೆಕ್ಕ ಶೀರ್ಷಿಕೆಯಲ್ಲಿ ಬದಲಾಯಿಸದೆ ಅನುದಾನದಲ್ಲಿ ಧರಿಸುವಂತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆದೇಶ ತಿಳಿಸಿತ್ತು. ಇದರಿಂದ ಗೃಹ ಜ್ಯೋತಿಯು 80% ಮತ್ತು ಗೃಹಲಕ್ಷ್ಮಿಯು 76% ನೋಂದಣಿಯೊಂದಿಗೆ ನೋಂದಣಿ ಪ್ರಕ್ರಿಯೆ ತುಂಬ ಸುಲಭವಾಗಿದೆ ಎಂದು ಬಹುಪಾಲು ಜನರು ಭಾವಿಸಿದ್ದಾರೆ ಎಂದು ಕಂಡುಬಂದಿದೆ. 98% ಜೀವನ ಮಟ್ಟ ಸುಧಾರಣೆ. ಗೃಹಜ್ಯೋತಿ ಯೋಜನೆಯಿಂದ ಸಮೀಕ್ಷಿಸಲ್ಪಟ್ಟ 90%ರಷ್ಟು ಫಲಾನುಭವಿಗಳು ಉಚಿತ ವಿದ್ಯುತ್ ತಮ್ಮ ಜೀವನ ಮಟ್ಟವನ್ನು ಸುಧಾರಿಸಿದೆ ಎಂದು ತಿಳಿಸಿದ್ದಾರೆ. 29%ರಷ್ಟು ಜನರು ಯೋಜನೆಯನ್ನು ತಮ್ಮ ಉತ್ತಮ ಅಧ್ಯಯನಕ್ಕೆ ಸಹಾಯ ಮಾಡಿದೆ ಎಂದರೆ, 33%ರಷ್ಟು ಈ ಜನ ನಮಗೆ ಹಣವನ್ನು ಉಳಿಸುವಂತೆ ಮಾಡಿದೆ ಎಂದು ಅಭಿಪ್ರಾಯಪಟ್ಟರು. ಮಹಿಳೆಯರಿಗೆ ಹಣ ನೀಡುವ ಗೃಹಲಕ್ಷ್ಮಿ ಯೋಜನೆಯಲ್ಲಿ 43%ರಷ್ಟು ಜನ ಹಣವನ್ನು ಹಣ್ಣು ತರಕಾರಿ ಖರೀದಿಸಲು ಬಳಸಿದ್ದಾರೆ. 33% ಜನ ಮೆಚ್ಚುಗೆ ಬಳಸಿದ್ದು, 9%ರಷ್ಟು ಜನ ವೈದ್ಯಕೀಯ ಮತ್ತು 13%ರಷ್ಟು ಜನ ತಮ್ಮ ಮಕ್ಕಳ ಶಾಲಾ ಶಿಕ್ಷಣಕ್ಕಾಗಿ ಬಳಸುವುದಾಗಿ ತಿಳಿಸಿದ್ದಾರೆ. ಶಕ್ತಿ ಯೋಜನೆಯಲ್ಲಿ 90%ರಷ್ಟು ಜನ ಉಚಿತ ಪ್ರಯಾಣ ಮಾಡುತ್ತಿದ್ದಾರೆ. 94% ಜನ ಉಚಿತ ಸವಾರಿ ಪಡೆಯುವುದು ಸುಲಭ ಎಂದು ಹೇಳಿದ್ದಾರೆ. ಅನ್ನಭಾಗ್ಯ ಬೇಳೆಕಾಳು ಎಣ್ಣೆಗೆ ಬೇಡಿಕೆ. ಭಾರೀ ಚರ್ಚೆಗೆ ಒಳಗಾದ ಇನ್ನೊಂದು ಗ್ಯಾರಂಟಿ ಎಂದರೆ ಅನ್ನಭಾಗ್ಯ ಯೋಜನೆ. ಇದರಲ್ಲಿ ಕೇಂದ್ರ ಸರ್ಕಾರ ನೀಡುವ 5 ಕೆಜಿ ಅಕ್ಕಿ ನೀಡಿ ಉಳಿದ 5 ಕೆಜಿ ಅಕ್ಕಿಯ ಮೊತ್ತ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮೆ ಮಾಡಲಾಗುತ್ತದೆ. ಸಮೀಕ್ಷೆಗೊಳಪಟ್ಟ 98% ಜನ ಸರ್ಕಾರ ಅಕ್ಕಿಯ ಜೊತೆಗೆ ಬೇಳೆಕಾಳು, ಅಡುಗೆ ಎಣ್ಣೆ ಮುಂತಾದ ಇತರ ಆಹಾರ ಪದಾರ್ಥಗಳನ್ನು ಒದಗಿಸುವಂತೆ ಬೇಡಿಕೆ ಮುಂದಿಟ್ಟಿದ್ದಾರೆ. ಕೊನೆಯ ಗ್ಯಾರಂಟಿ ಯೋಜನೆ ಯುವಜನ ನಿರೀಕ್ಷೆ ಸಮೀಕ್ಷೆಯಲ್ಲಿ 73 ಯುವಕರು ಸರ್ಕಾರದಿಂದ ಹಣ ಪಡೆಯುತ್ತಿರುವುದರಿಂದ ಅದರ ಮೇಲಿನ ಆರ್ಥಿಕ ಒತ್ತಡ ಕಡಿಮೆಯಾಗಿದೆ ಎಂದು ಭಾವಿಸಿದ್ದಾರೆ. ಅದೇ ರೀತಿ ದಿದಿ ಸರ್ಕಾರ ಛೀಮಾರಿ. ಬಂಗಾಳ ಸರ್ಕಾರದ ಮೇಲ್ಮನವಿ ಪರಿಶೀಲಿಸಿದ ನ್ಯಾಯಮೂರ್ತಿಗಳಾದ ಬಿ. ಆರ್. ಗವಾಯಿ ಮತ್ತು ಕೆ. ವಿ. ವಿಶ್ವನಾಥ್ರನ್ನು ಒಳಗೊಂಡ ನ್ಯಾಯಪೀಠ ಸರ್ಕಾರವನ್ನು ಕಟುವಾಗಿಯೇ ಪರಿಗಣಿಸಲಾಗಿದೆ. ಅದೇ ರೀತಿ ಮಾತ್ರವಲ್ಲದೆ ಓರ್ವ ವ್ಯಕ್ತಿಯ ರಕ್ಷಣೆಗಾಗಿ ಸರ್ಕಾರ ಇಷ್ಟೊಂದು ಆಸಕ್ತಿ ವಹಿಸುವುದು ಯಾಕೆ ಎಂದು ಪ್ರಶ್ನೆ ಹಾಕಿತ್ತು. ಸರ್ಕಾರಕ್ಕೆ ಕೈಕಟ್ಟಿ ಕುಳಿತಂತಾದ ಸಂದೇಶ್ಖಾಲಿ ಪ್ರಕರಣ ರಾಜಕೀಯ ಕಾರಣಗಳ ನೆಲೆಯಲ್ಲಿ ಪರಿಗಣಿಸಕೂಡದು ಎಂದು ಪಶ್ಚಿಮ ಬಂಗಾಳ ಸರ್ಕಾರ ಪರ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವಾಗಿತ್ತು. ಟಿಎಂಸಿ ನಾಯಕ ಶೇಖ್ ಶಹಜಹಾನ್ ವಿರುದ್ಧದ ಭೂ ಹಗರಣ ಮತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಮಾತ್ರವಲ್ಲ, ಪಂಡಿತರ ವಿತರಣಾ ಪ್ರಕರಣದ ಬಗ್ಗೆಯೂ ತನಿಖೆ ನಡೆಸುವಂತೆ ಹೈಕೋರ್ಟ್ ಸಿಬಿಐಗೆ ಆದೇಶಿಸಿರುವುದು ಸರಿಯಲ್ಲ ಎಂದು ವಕೀಲ ಸಂಘಿ ಆಕ್ಷೇಪಿಸಿದರು. ಪ್ರತಿಯಾಗಿ ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಹಲವು ತಿಂಗಳಿಂದ ಏನೇನೂ ಮಾಡಿಲ್ಲ, ಕೈಕಟ್ಟಿ ಕುಳಿತಿದೆ ಎಂದು ನ್ಯಾಯಮೂರ್ತಿಯವರು ಹೇಳಿದ್ದಾರೆ. ಅದೇ ರೀತಿ ಪೂರ್ವಯೋಜಿತ ದಾಳಿ. ಪಂಡಿತರ ವಿಚಾರಣೆ ಹಗರಣ ಸಂಬಂಧಿಸಿದ ಜೂನ್ 8 ಮತ್ತು 5ರಂದು ಶೇಖ್ ಶಹಜಹಾನ್ಗೆ ನಿವಾಸಕ್ಕೆ ದಾಳಿ ಮುಂದಾಗಿದ್ದು, ಅನುಷ್ಠಾನಕ್ಕೆ ನಿರ್ದೇಶನ ಅಧಿಕಾರಿಗಳ ಮೇಲೆ ನಡೆದ ಗುಂಪು ದಾಳಿ ವ್ಯವಸ್ಥಿತವಾದ ಪೂರ್ವಯೋಜಿತ ಆಕ್ರಮಣ ಎಂದು ವಕೀಲರಾದ ಮೇನಕಾ ಗುರುಸ್ವಾಮಿ ಆರೋಪಿಸಿದರು. ಅಮಾನತಾಗಿರುವ ಟಿಎಂಸಿ ನಾಯಕ ಶೇಖ್ ಶಹಜಹಾನ್ ಮತ್ತಾತನ ಸಹಚರರ ವಿರುದ್ಧ ದಾಖಲಾಗಿರುವ ಎಲ್ಲ ಪ್ರಕರಣಗಳ ಬಗ್ಗೆ ನ್ಯಾಯಾಲಯದ ಉಸ್ತುವಾರಿ ಸಿಬಿಐ ತನಿಖೆ ನಡೆಯಬೇಕೆಂದು ಹೇಳಲಾಗಿದೆ.